Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಸರ್, ಈಗಾಗಲೇ ನಿನ್ನೆ ದಿವಸ ಚುನಾವಣೆ ನಂತರವಾಗಿ ಸ್ಟ್ರಾಂಗ್ ರೂಮ್ಗಳಿಗೆ ಎಲ್ಲ ಈ ಮಿಷಿನ್ಗಳನ್ನು ಈ ಮಿಷಿನ್ಗಳ ತಂದಿಡಲಾಗ್ತದೆ. ಭದ್ರತೆ ಹೇಗಿದೆ? ಇಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇರುತ್ತೆ ಮುಂದಿನ ದಿನಗಳಲ್ಲಿ?
ಒಂದು, ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ Strong Room ಮಾಡಿದ್ದೇವೆ. ಕೌಂಟಿಂಗ್ ಹಾಲ್ ಕೂಡ ಇಲ್ಲೇ ಇರುತ್ತೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನ ಕ್ಷೇ ಸಭಾ ಕ್ಷೇತ್ರಗಳು ಬರ್ತವೆ. ಅವುಗಳ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿನ್ನೆ ಮತದಾನ ಆಗಿರುವಂಥ ಎಲ್ಲ ಇ ವಿ ಎಮ್ಗಳನ್ನು, ಅಂದರೆ ಎರಡು ಸಾವಿರದ ಒಂಬೈನೂರ ಹನ್ನೊಂದು ಪೋಲಿಂಗ್ ಸ್ಟೇಷನ್ನಲ್ಲಿ ಬರುವಂಥ ಎರಡು ಸಾವಿರದ ಒಂಬೈನೂರ ಹನ್ನೊಂದು polling station E V M set plus during the poll ಸ್ವಲ್ಪ ನಾವೇನು ಎಕ್ಸ್ಚೇಂಜ್ ಮಾಡಿದ್ವಿ, ಒಂದು ಅರವತ್ತು ಮತಪೆಟ್ಟಿಗೆಗಳು ಬದಲಾವಣೆ ಮಾಡಿದ್ವಿ, ಅದನ್ನು ಸೇರಿದ ಹಾಗೆ ನಾವಿಲ್ಲಿ ತಂದು ಇವಾಗ ಸ್ಟ್ರಾಂಗ್ ರೂಮಲ್ಲಿ ಇಡ್ತಾ ಇದ್ದೇವೆ. ಈಗೆಲ್ಲವೂ ನಮ್ಮ ಕೇಂದ್ರಕ್ಕೆ ಬಂದಿದ್ದಾವೆ. ಸ್ಟ್ರಾಂಗ್ ರೂಮ್ನಲ್ಲಿ ಅವನ್ನೆಲ್ಲ ಶೇಖರಣೆ ಮಾಡಿ ಮತ್ತು statutory covers, non statutory covers ಎಲ್ಲ ಮತ್ತೊಮ್ಮೆ ಅದನ್ನು ಪರಿಶೀಲಿಸ್ಕೊಂಡು ಇಡ್ತಾ ಇದ್ದಾರೆ ಸ್ಕ್ರೂಟ್ನಿಗೋಸ್ಕರ. ಹಾಗಾಗಿ ಇನ್ನು ಒಂದು ಅಥವಾ ಒಂದೂವರೆ ಗಂಟೆ ಒಳಗಡೆ ಎಲ್ಲವೂ ಕೂಡ ಸ್ಟ್ರಾಂಗ್ ರೂಮು ಲಾಕ್ ಆಗುತ್ತೆ. ಅದೆಲ್ಲ ಆದಮೇಲೆ ಅಬ್ಸರ್ವರ್ ಬರ್ತಾರೆ. ಅಬ್ಸರ್ವರ್ ಬಂದು ಅಬ್ಸರ್ವರ್ ಸಮ್ಮುಖದಲ್ಲಿ ಹಾಗೆ ಕ್ಯಾಂಡಿಡೇಟ್ಗಳಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೇವೆ, ಇಲ್ಲಿ ಕ್ಲೋಸ್ ಮಾಡ್ತೇವೆ ಅಂತ ಅವರು ಬರ್ತಾರೆ. ಅವರು ಬಂದು ಅವರ ಸಮ್ಮುಖದಲ್ಲಿ ನಾವು ಈ ಸ್ಟ್ರಾಂಗ್ ರೂಮ್ಗಳನ್ನು ಎಲ್ಲವನ್ನು ಕೂಡ ಸೀಲ್ ಮಾಡ್ತೇವೆ. ಸೀಲ್ ಮಾಡಬೇಕಾದ್ರೆ ಅದೇ ಅವರ ಎಲ್ಲ ಏನು ಪ್ರೊಸೀಜರ್, ಡಬಲ್ ಲಾಕಿಂಗ್ ಸಿಸ್ಟಮ್ ಇರಬೇಕು, ಸಿಸ್ಟಮ್ ಇರಬೇಕು, ಅದೆಲ್ಲ ಏನಿದೆ ಅದನ್ನು ಫಾಲೋ ಮಾಡಿದ್ದೇವೆ, ಏನು ಸಮಸ್ಯೆ ಇಲ್ಲ. ನಂತರದಲ್ಲಿ ಸೆಕ್ಯೂರಿಟಿಗೆ ನಾವು ಅಲ್ಲಿಯ ಸೆಕ್ಯೂರಿಟಿ ಪರ್ಪಸ್ಗೆ ಏನು ಡೆಪ್ಲಾಯ್ಮೆಂಟ್ ಪ್ಲ್ಯಾನ್ ಅಂತ ಒಂದಿರುತ್ತೆ, ಯಾವ ರೀತಿ ಸೆಕ್ಯೂರಿಟಿ ಇರಬೇಕು ಪೋಲ್ಡ್ ಇ ವಿ ಎಮ್ಗೆ ಅನ್ನೋದೊಂದು ಪ್ರೋಟೋಕಾಲ್ ಇದೆ. ಆ ಪ್ರಕಾರ ಇನ್ನರ್ ಸರ್ಕಲ್ ಒಂದಿರುತ್ತೆ, ತ್ರೀ ಟೈರ್ ಸೆಕ್ಯೂರಿಟಿ ಪ್ಲ್ಯಾನ್ ಇದೆ. ಇನ್ನರ್ ಸರ್ಕಲ್ಲು, ಔಟರ್ ಸರ್ಕಲ್ಲು ಮತ್ತು ಅದರಿಂದ ಇನ್ನೊಂದು ಔಟ್ಸೈಡ್ ಒಂದಿರುತ್ತೆ. ಬಿಲ್ಡಿಂಗಿನ ಒಳಭಾಗದಲ್ಲಿ ಅಂದರೆ ಡೋರ್ ಮುಂಭಾಗದಲ್ಲಿ ನಮಗೆ ಸಿ ಆರ್ ಪಿ ಎಫ್ ಅಥವಾ ಬಿ ಎಸ್ ಎಫ್ ಏನು ಟೀಮನ್ನು ಡೆಪ್ಲಾಯ್ ಮಾಡಿರ್ತಾರೆ ಅವ್ರಿಗೆ ಹ್ಯಾಂಡ್ ಓವರ್ ನಾವು ಮಾಡ್ತೇವೆ. ಬಿಲ್ಡಿಂಗ್ನ ಸುತ್ತ K S R P armed guard ಇರುತ್ತೆ, ಅದರ ಹೊರವಲಯದ ಕೋರ್ನಲ್ಲಿ ಸಿವಿಲ್ ಪೊಲೀಸು ಇರುತ್ತೆ. ಹೀಗೆ ಮೂರು ಹಂತದ ಸೆಕ್ಯೂರಿಟಿ ಸಿಸ್ಟಮ್ಮು ಇರುತ್ತೆ. ನಾವು ಒಳಗಡೆ ಬಿ ಎಸ್ ಎಫ್ ಅಥವಾ ಕೆ ಎಸ್ ಇದು ಯಾರು ಇರುತ್ತೋ, ಸಿ ಆರ್ ಪಿ ಎಫ್ ಏನಿರುತ್ತೋ ಅವ್ರಿಗೆ ನಾವು ಹ್ಯಾಂಡ್ ಓವರನ್ನು ಮಾಡ್ತೇವೆ. Then ಅದಾದಮೇಲೆ ಎಲ್ಲ ನಮ್ಮ ಸ್ಟ್ರಾಂಗ್ ರೂಮ್ಗಳೇನಿದ್ದಾವೆ, ಆ ಸ್ಟ್ರಾಂಗ್ ರೂಮ್ಗಳ ಮುಂದೆ ಸಿ ಸಿ ಟಿ ವಿಗಳನ್ನು ಅಳವಡಿಸಿದ್ದೇವೆ. ಅದರ ವೆಬ್ ಲೈವ್ ಸ್ಟ್ರೀಮಿಂಗು ಇಲ್ಲಿ ಹೊರಗಡೆ ಒಂದು ರೂಮ್ನಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಯಾರಾದರೂ ಕ್ಯಾಂಡಿಡೇಟ್ಗಳು ಕೌಂಟಿಂಗ್ ತನಕ ನಾವು ಬಂದು ನೋಡ್ತೇವೆ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಇಲ್ಲಿದ್ದು ನೋಡ್ಬೋದು. ಯಾರು ಒಳಗಡೆ ಬರ್ತಾರಾ ಹೋಗ್ತಾರಾ, ಡೋರ್ ಹತ್ರ ಏನಿದೆಯಾ, ಏನಾರು ಅನುಮಾನ ಇದೆಯಾ, ಏನು ಬೇಕಾದ್ರೂ ಅವ್ರು ನೋಡ್ಕೋಬೋದು. ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ. ಓನ್ಲಿ ಕ್ಯಾಂಡಿಡೇಟ್ ಅವ್ರ ಪರವಾಗಿ ಅವ್ರು ಬಂದು ಇಪ್ಪತ್ನಾಲ್ಕು ಇಂಟು ನಾಲ್ಕು ಅವರು ಏಳು ಅವರು ನೋಡ್ಬೋದು. ಅದು ಯಾವುದೇ ಸಮಸ್ಯೆಗಳಿಲ್ಲ. ಹಾಗಾಗಿ ಏನು ತೊಂದರೆ ಆಗದೇ ಇರೋ ರೀತಿಯಲ್ಲಿ, ಏಕೆಂದರೆ ಕೌಂಟಿಂಗು ತುಂಬ ಟೈಮ್ ಇದೆ. ಜೂನ್ ನಾಲ್ಕರವರೆಗೂ ಕೂಡ ನಾವು ಅದನ್ನು ಪ್ರತಿ ದಿವಸ ಆರ್ ಒ ಬಂದು ವಿಸಿಟ್ ಮಾಡಬೇಕು ಅಂತಿದೆ. ನಾನು ಬಂದು ಡೈಲಿ ವಿಸಿಟ್ ಮಾಡ್ತೇನೆ.
ಇದು ಪ್ರೋಟೋಕಾಲ್ ಪ್ರಕಾರ ನಾವು ಅದನ್ನು ಶೇಖರಣೆಯನ್ನು ಮಾಡಿ ನಿರ್ವಹಣೆಯನ್ನು ಮಾಡ್ತೇವೆ.
ಸರ್, ಬೇರೆ ಮೌಂಟ್ ಕಾರ್ಮಲ್ ಮತ್ತು ಎಸ್ ಎಸ್ ಎಂ ಸೇಮ್ ಇದೇ ಥರ ಪ್ರೊಸೀಜರ್?
ಎಲ್ಲ ಕಡೆಯಲ್ಲೂ ಸೇಮ್ ಪ್ರೊಸೀಜರ್. ಪ್ರೊಸೀಜರ್ ಏನು ವ್ಯತ್ಯಾಸ ಇರೋದಿಲ್ಲ. ಗೈಡ್ಲೈನ್ಸು, ಡೈರೆಕ್ಷನ್ಸ್ ಎಲ್ಲ ಒಂದೇ ಇರುತ್ತೆ. ಎಲ್ಲ ಕಡೆಯೂ ಅಬ್ಸರ್ವರು ಕ್ಯಾಂಡಿಡೇಟ್ಗಳ ಸಮ್ಮುಖದಲ್ಲಿ ಕ್ಲೋಸ್ ಮಾಡ್ತೇವೆ, ಮತ್ತೆ ಸ್ಕ್ರೂಟ್ನಿ ಮಾಡ್ತೇವೆ. ಸ್ಕ್ರೂಟ್ನಿ ಆಗುತ್ತೆ. ಅಬ್ಸರ್ವರ್ ನಮ್ಮ ಪೋಲಿಂಗ್ ಸ್ಟೇಷನ್ಸ್ ಎಲ್ಲಿ ಏನು ಕೈ ಒಂದು ಗೈಡ್ಲೈನ್ಸ್ ಇದೆ, ಆ ಪ್ರಕಾರ ನಡೆದಿದೆಯಾ ಅನ್ನೋದನ್ನ ಸ್ಕ್ರೂಟ್ನಿ ಮಾಡ್ತಾರೆ. ಅವ್ರದ್ದೇನಾದರೂ ಇತ್ತು ಅಂದರೆ ವಿವರಗಳನ್ನು ಅವರು ಎಲೆಕ್ಷನ್ ಕಮಿಷನ್ ವರದಿ ಕೊಡಬೇಕಾಗುತ್ತೆ. ಮತ್ತೆ ಇದೇ ಥರ ವೆಬ್ ಸ್ಟ್ರೀಮಿಂಗ್ ಇರುತ್ತೆ ಅಲ್ಲೂ. ಸೆಕ್ಯೂರಿಟಿ ಎಲ್ಲ ತ್ರೀ ಟೈರ್ ಸಿಸ್ಟಮ್, ಎಲ್ಲ ಕಡೆಯೂ ಸೇಮ್, ವ್ಯತ್ಯಾಸ ಏನಿರಲ್ಲ.
ಸರ್, ಎಲ್ಲ ಕಡೆ ಶಾಂತಿಯುತವಾಗಿ ನಿನ್ನೆ ಬೆಂಗಳೂರಲ್ಲಿ ನಡೆದಿದೆ, ಯಾವುದೇ ಘಟನೆ?
ಬೆಂಗಳೂರು ನಾರ್ತಲ್ಲಿ ಯಾವುದೇ ಸಣ್ಣ ಅಹಿತಕರ ಘಟನೆಯೂ ಕೂಡ ನಡೆದಿಲ್ಲ. ಎಲ್ಲಿಯೂ ಕೂಡ ಒಂದು ಸಣ್ಣ ಗಲಾಟೆ ಆಗಲಿ ಮತ್ತೊಂದಾಗಲಿ ಎಲ್ಲೂ ಇಲ್ಲ. ಒಂದಷ್ಟು ಒಂದು ಎರಡು ನಮಗೆ ದಿನಪೂರ್ತಿ ಅಲ್ಲಲ್ಲೇ ಫೋನ್ ನಂಬರ್ ಬರುತ್ತೆ, ನಮ್ಮ ಪೋಲಿಂಗ್ ಸ್ಟೇಷನ್ ಎಲ್ಲಿ ಬರುತ್ತೆ, ನಾವು ಇವತ್ತು ನೋಡ್ಕೊಳ್ತಾ ಇದ್ದೀವಿ, ನನ್ನ ಹೆಸರಿದೆಯಾ ಇಲ್ವಾ, ಈ ಥರದ ಮಾಹಿತಿ ಕೇಳಿಕೊಂಡು ಫೋನ್ಗಳು ಬಂದಿದ್ದನ್ನು ಹೊರತುಪಡಿಸಿದ್ರೆ ಯಾವುದೇ ಗಲಾಟೆ ಆಗಲಿ ಅಥವಾ ತೊಂದರೆ ಆಗಿದೆ ಅಂತಾಗಲಿ, ಸಮಸ್ಯೆ ಆಗಿದೆ ಆಗಲಿ, ಅಥವಾ ವೋಟರ್ಗೆ ಅಲ್ಲಿ ಬಿಸಿಲಲ್ಲಿ ಸಮಸ್ಯೆ ಆಯಿತು, ಆರೋಗ್ಯದ ಸಮಸ್ಯೆ ಆಯಿತು, ಪೋಲಿಂಗ್ ಪರ್ಸನಲ್ಗೆ ಆರೋಗ್ಯದ ಸಮಸ್ಯೆ ಆಯಿತು ಅಂತಾಗಲಿ, ಯಾವುದೇ ವೆಹಿಕಲ್ ಹೋಗಬೇಕಾದ್ರೆ ನಿಲ್ತು, ಬರಬೇಕಾದ್ರೆ ಇ ವಿ ಎಮ್ ತರಬೇಕಾದ್ರೆ ಸಮಸ್ಯೆ, ಯಾವುದೇ ಒಂದು ಸಣ್ಣ ಲೋಪವೂ ಕೂಡ ಆಗಿಲ್ಲ.
ಸರ್, ಈ ಸೆಕ್ಯೂರಿಟಿಗೆ ಬೈ ಪರ್ಸನ್ಸ್ ಹೆಡ್ ಕೌಂಟ್ ಅನ್ನು ಎಷ್ಟು ಜನ ಅಂದಾಜು?
ಇಲ್ಲ, ಅದು depend upon police deployment. Inside ಒಂದೊಂದು ಸ್ಟ್ರಾಂಗ್ ರೂಮ್ನ ಬಾಗಿಲಿನಲ್ಲಿ ಮಿನಿಮಮ್ ಶಿಫ್ಟ್ ವೈಸು ಎರಡು ಜನ ಮೂರು ಜನ ಇದ್ದೇ ಇರ್ತಾರೆ. ಅವರು ರೊಟೇಷನ್, ಅವರೊಂದು ಐದಾರು ಜನ ಇರ್ತಾರೆ. ಆಫ್ ಸೆಕ್ಷನ್ ಅಂತ ನಾವು ಕರಿತೇವೆ, ಅವ್ರು ಇರ್ತಾರೆ. ಅಲ್ಲೇ ರೊಟೇಷನ್ ಮಾಡ್ಕೊಂಡು ಬಾಗಿಲ ಹತ್ರ ಒಂದೊಂದು ಸ್ಟ್ರಾಂಗ್ ರೂಮ್ಗೂ ಒಂದೊಂದು ಆಫ್ ಸೆಕ್ಷನ್ ಇರುತ್ತೆ. ಸುತ್ತ ಆರ್ಮಡ್ ಗಾರ್ಡ್ ಅಂದರೆ ಒಂದೆರಡು ಕೆ ಎಸ್ ಆರ್ ಪಿ ವ್ಯಾನ್ಗಳಿರ್ತವೆ. ಅದಾದಮೇಲೆ ಪೊಲೀಸ್ದು ಅವ್ರ ಡೆಪ್ಲಾಯ್ಮೆಂಟ್ ಪ್ಲಾನ್ ಪ್ರಕಾರ ಇರ್ತದೆ. Thank you.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.